ಎಲ್ಲಾ ವಿದ್ಯಾರ್ಥಿಗಳು ಗಾಂಧಿ ಜಯಂತಿಯ ಆಚರಣೆಯ ಉದ್ದೇಶವಾಗಿ ಶಾಲೆಯ ಮೈದಾನದಲ್ಲಿ ಸೇರಬೇಕಾಗಿ ವಿನಂತಿ. ವಿದ್ಯಾರ್ಥಿಗಳೇ, ಗಾಂಧೀಜಿಯವರ ಬೋಧನೆಗಳು ನಮಗೆ ಉತ್ತಮ ಜೀವನವನ್ನು ನಡೆಸಲು ಮತ್ತು ಉತ್ತಮ ಪ್ರಪಂಚವನ್ನು ಬೆಳೆಸಲು ಪ್ರೇರಣೆ ನೀಡುತ್ತವೆ. ನಾವು ಕಾರ್ಯನಿರ್ವಹಿಸುವ ಮೊದಲು ಯೋಚಿಸಬೇಕು ಎಂದು ಗಾಂಧೀಜಿ ಯಾವಾಗಲೂ ಹೇಳ್ತಿದ್ರು. ಬದಲಾವಣೆ ನಮ್ಮಿಂದ ಪ್ರಾರಂಭವಾಗುತ್ತದೆ ಮತ್ತು ನಾವು ನೋಡಲು ಬಯಸುವ ಬದಲಾವಣೆಯು ನಮ್ಮಿಂದಾಗಬೇಕು ಎಂದು. ಯಾವುದೇ ಕಷ್ಟದ ಸಮಯ ಎದುರಾದಲ್ಲಿ ಬಾಪೂಜಿಯವರ ಬೋಧನೆಗಳನ್ನು ನೆನಪಿಸಿಕೊಳ್ಳಿ. ಅವರ ಮಾತುಗಳು ನಿಮ್ಮನ್ನು ಸರಿಯಾದ ಮಾರ್ಗಕ್ಕೆ ಕರೆದೊಯ್ಯುತ್ತದೆ. ಮಕ್ಕಳೇ, ನಿಮ್ಮ ಪರೀಕ್ಷೆಗಳು ಹತ್ತಿರ ಬರುತ್ತಿವೆ, ಆದ್ದರಿಂದ ಚೆನ್ನಾಗಿ ತಯಾರಿ ನಡೆಸಿ. All the best. Abhay ತನ್ನ ಗೆಳೆಯ ಸಾಹಿಲ್ಗೆ ಪರೀಕ್ಷೆ ಬಗ್ಗೆ ತಿಳಿಸಲು ನಿರ್ಧರಿಸಿದ. ಅವನು ಅಪಘಾತಕ್ಕೊಳಗಾಗಿ ಕೆಲವು ದಿನಗಳಿಂದ ಶಾಲೆಗೆ ಬರುತ್ತಿರಲಿಲ್ಲ.
ಸಾಹಿಲ್, ಹೇಗಿದ್ದೀಯಾ? ಹೇಗೆ ನಡೀತಿದೆ ಪರೀಕ್ಷೆಗಾಗಿ ನಿನ್ನ ತಯಾರಿ?
ನಾನ್ ಚೆನ್ನಾಗಿದ್ದೀನಿ. ಸ್ಕೂಲ್ಗೆ ಬರ್ತೀನಿ ಕೆಲವು ದಿನಗಳಲ್ಲಿ. ಆದ್ರೆ ನನ್ನ ನೋಟ್ಸ್ ಇನ್ನೂ ಪೂರ್ತಿಯಾಗಿಲ್ಲ.
ಚಿಂತೆ ಮಾಡಬೇಡ, ನನ್ನ ನೋಟ್ಸ್ ತಗೋ, ಬೇಗ ಹುಷಾರಾಗು.
Thanks ಅಬ್ಬ.
ಅಭಯ್, ಹೇಗಿದ್ದೀಯಾ? ನಿನ್ನ ಪರೀಕ್ಷೆ ತಯಾರಿ ಹೇಗೆ ನಡೀತಿದೆ?
ನಮಸ್ತೆ ಆಂಟಿ, ನಾನ್ ಚೆನ್ನಾಗಿದ್ದೀನಿ. ಇವತ್ ನಾವು ಸ್ಕೂಲಲ್ಲಿ ಗಾಂಧಿ ಜಯಂತಿಯನ್ನ ಆಚರಿಸಿದ್ವು ಮತ್ತು ಹೆಡ್ ಮಿಸ್ಟ್ರೆಸ್ ನಮ್ಗೆ ಗಾಂಧೀಜಿಯವರ ಬೋಧನೆಗಳ ಬಗ್ಗೆ ತಿಳಿಸಿದ್ರು.
ಓ ಹೌದಾ? ಏನ್ ಹೇಳಿದ್ರು ಮೇಡಮ್?
ಅವರಂದ್ರು,
ನಾವು ಕಾರ್ಯನಿರ್ವಹಿಸುವ ಮೊದಲು ಯೋಚಿಸಬೇಕು ಎಂದು ಗಾಂಧೀಜಿ ಯಾವಾಗಲೂ ಹೇಳ್ತಿದ್ರು. ಬದಲಾವಣೆ ನಮ್ಮಿಂದ ಪ್ರಾರಂಭವಾಗುತ್ತದೆ ಮತ್ತು ನಾವು ನೋಡಲು ಬಯಸುವ ಬದಲಾವಣೆಯು ನಮ್ಮಿಂದಾಗಬೇಕು ಎಂದು. ವಿದ್ಯಾರ್ಥಿಗಳೇ, ಗಾಂಧೀಜಿಯವರ ಬೋಧನೆಗಳು ನಮಗೆ ಉತ್ತಮ ಜೀವನವನ್ನು ನಡೆಸಲು ಮತ್ತು ಉತ್ತಮ ಪ್ರಪಂಚವನ್ನು ಬೆಳೆಸಲು ಪ್ರೇರಣೆ ನೀಡುತ್ತವೆ. ಇದು ಬಹಳ ಚೆನ್ನಾಗಿದೆ. ಈಗಿನ ಕಾಲದಲ್ಲೂ ಗಾಂಧೀಜಿಯವರ ಬೋಧನೆಗಳು ಬಹಳ ಅಮೂಲ್ಯವಾದದ್ದು. ಚಿಕ್ಕ ಮಕ್ಕಳು ಅವರ ತತ್ವಗಳನ್ನ ಅನುಸರಿಸಲಿ ಎಂದು ಅಪೇಕ್ಷಿಸುತ್ತೇನೆ.
Thank god, Abhay ತನ್ನ ನೋಟ್ಸ್ ಅನ್ನ ನನ್ನ ಜೊತೆ ಹಂಚ್ಕೊಂಡ. ಇಷ್ಟು ಕಡಿಮೆ ಸಮಯದಲ್ಲಿ ನಾನು ಪರೀಕ್ಷೆಗೆ ತಯಾರಾಗುವುದಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸ್ತದೆ. ಪರೀಕ್ಷೆಯಲ್ಲಿ ಮೋಸ ಮಾಡೋದಕ್ಕೆ ನಾನು ಇವುಗಳನ್ನ ಬಳಸ್ತೀನಿ.
ಗುಡ್ ಮಾರ್ನಿಂಗ್ ಸಾಹಿಲ್, ಎಲ್ಲವೂ ಸರಿ ಇದೆ ತಾನೇ?
ಮ್ಯಾಮ್, I am sorry. ಇವತ್ತಿನ ಪರೀಕ್ಷೆಯಲ್ಲಿ ಮೋಸ ಮಾಡಿ ಬರೀಬೇಕು ಅಂದ್ಕೊಂಡಿದ್ದೆ. ನನಗೆ ಗಾಂಧೀಜಿಯವರ ಬೋಧನೆ ನೆನಪಾಯ್ತು. ಏನಂದ್ರೆ ಸತ್ಯ ಎಷ್ಟೇ ಕಠಿಣವಾಗಿದ್ರೂ ವ್ಯಕ್ತಿಯು ಪ್ರಾಮಾಣಿಕನಾಗಿರ್ಬೇಕು ಅಂತ. ಹಾಗಾಗಿ ನಾನಿದನ್ನು ಮಾಡಲ್ಲ ಇನ್ನು. ಪರೀಕ್ಷೆಗೆ ತಯಾರಾಗೋದಕ್ಕೆ ನನಗೆ ಸ್ವಲ್ಪ ಹೆಚ್ಚು ಸಮಯ ಕೊಡಿ.
ನಿನ್ನ ಪ್ರಾಮಾಣಿಕತೆಯನ್ನು ಮೆಚ್ಚುತ್ತೇನೆ ಸಾಹಿಲ್. ನಾನ್ ನಿನ್ಗೆ ಇನ್ನೊಂದು ಮತ್ತು ಕೊನೆ ಅವಕಾಶ ಕೊಡ್ತೇನೆ. ದಯವಿಟ್ಟು ಪರೀಕ್ಷೆಗೆ ಚೆನ್ನಾಗಿ ಓದು.
ನಾನು ಹೆಡ್ ಮಿಸ್ಟ್ರೆಸ್ ಜೊತೆ ಇವತ್ತು ಮಾತಾಡಿದೆ. ನೀನ್ ಹೇಳಿದ ಗಾಂಧೀಜಿಯವರ ಬೋಧನೆ ನನಗೆ ಸತ್ಯ ಹೇಳೋದಕ್ಕೆ ಪ್ರಚೋದನೆ ಕೊಡ್ತು. ನೀನು ಸತ್ಯ ಹೇಳಿದ್ ನನಗೆ ಖುಷಿಯಾಗಿದೆ. ಈ ಪಾರ್ಕಲ್ಲಿ ಬಹಳ ಜನ ಇದ್ದಾರೆ, ಹೋಗಿ ನೋಡ್ಕೊಂಡ್ ಬರೋಣ ಬಾ. ಹಾಯ್ ಸರ್, ಏನ್ ನಡೀತಾ ಇದೆ ಇಲ್ಲಿ?
ಕಾಂಟ್ರಾಕ್ಟರ್ ಮತ್ತು ಕೆಲಸಗಾರರು ಪಾರ್ಕ್ ಅನ್ನ ನೆಲಸಮ ಮಾಡೋದಕ್ಕೆ ಬಂದಿದ್ದಾರೆ. ಇಲ್ಲಿ ಅಂಗಡಿಗಳನ್ನು ಕಟ್ಟುವ ಪ್ಲಾನ್ ಮಾಡ್ತಿದ್ದಾರೆ. ಓ ನೋ, ಇದು ನಮ್ಮ ಇಷ್ಟವಾದ ಪಾರ್ಕ್.
ಬೇಗ ಹೋಗಿ ಮುಖ್ಯೋಪಾಧ್ಯಾಯಿನಿ ಮೇಡಮ್ಗೆ ತಿಳಿಸ್ಬಿಡೋಣ.
ನಾನು ಜಿಲ್ಲೆಯ ಕಲೆಕ್ಟರ್ ಒಂದಿಗೆ ಈ ವಿಷಯದ ಬಗ್ಗೆ ಮಾತನಾಡ್ತೇನೆ. ಸರ್, ನಮ್ಗೆ ನಿಮ್ಮ ಸಹಕಾರ ಬೇಕು. ದಯವಿಟ್ಟು ಮಧ್ಯಪ್ರವೇಶಿಸಿ ಮತ್ತು ಶಾಪಿಂಗ್ ಕಾಂಪ್ಲೆಕ್ಸ್ ಕಟ್ಟುವ ನಿರ್ಮಾಣವನ್ನ ನಿಲ್ಲಿಸಿ. ಈ ಪಾರ್ಕ್ ನಮ್ಮ ಮಕ್ಕಳಿಗೆ ಮುಖ್ಯವಾದದ್ದು.
ಮ್ಯಾಮ್, ನಿಮ್ಮ ಕಾಳಜಿ ನನಗೆ ಅರ್ಥ ಆಗತ್ತೆ. ಆದರೆ ಮಕ್ಕಳು ಎಲ್ಲಿ ಬೇಕಾದರೂ ಆಡಬಹುದು. ನಮ್ಮ ಜಿಲ್ಲೆಯ ವ್ಯಾಪಾರವನ್ನ ಹೆಚ್ಚಿಸೋದಕ್ಕೆ ಶಾಪ್ಗಳು ಅಗತ್ಯವಾಗಿ ಬೇಕು.
ಸರ್, ಶಾಪ್ ಅನ್ನು ಬೇರೆ ಎಲ್ಲಿಯಾದ್ರೂ ನಿರ್ಮಿಸಬಹುದು. ಮಕ್ಕಳು ಈ ಪಾರ್ಕ್ ಅನ್ನ ವ್ಯಾಯಾಮಕ್ಕಾಗಿ, ಮನರಂಜನೆಗಾಗಿ ಮತ್ತು ಆಟ ಆಡಲು ಉಪಯೋಗಿಸ್ತಾರೆ. ಅವರ ಸಂತೋಷದ ಬಗ್ಗೆ ನಾವು ರಾಜಿ ಮಾಡಿಕೊಳ್ಳಬಾರದು.
ಯುವ ಪೀಳಿಗೆ ಪರಿಸರ ಹಾಗೂ ಸಮುದಾಯ ಜೀವನದ ಮಹತ್ವವನ್ನ ಚೆನ್ನಾಗಿ ತಿಳಿದಿದೆ ಅನ್ನೋದು ಬಹಳ ಉತ್ತಮ ವಿಷಯ. ನಾನು ಈ ಬಗ್ಗೆ ತನಿಖೆ ನಡೆಸ್ತೇನೆ. ಅಂಗಡಿಗಳಿಗೆ ಬೇರೆ ಭೂಮಿಯನ್ನ ನಿಗದಿಪಡಿಸ್ತೇನೆ. ಈ ಪಾರ್ಕ್ ಎಲ್ಲಿದೆಯೋ ಅಲ್ಲೇ ಇರುತ್ತೆ.
ನಮ್ಮ ಮೌಲ್ಯಗಳು ನಮ್ಮ ಆಲೋಚನೆಗಳು, ಪದಗಳು ಮತ್ತು ಕಾರ್ಯಗಳನ್ನು ತಿಳಿಸುತ್ತವೆ ಮತ್ತು ಜವಾಬ್ದಾರಿಯುತ ನಾಗರಿಕರಾಗಲು ನಮಗೆ ಸಹಾಯ ಮಾಡುತ್ತವೆ. ಜ್ಞಾನ ಮತ್ತು ಕೌಶಲ್ಯಗಳ ಜೊತೆಗೆ ಕಲಿಯುವವರು ಹೆಚ್ಚು ಶಾಂತಿಯುತ, ಅಂತರ್ಗತ ಮತ್ತು ಸುಸ್ಥಿರ ಸಮಾಜವನ್ನು ರಚಿಸಲು ಸಹಾಯ ಮಾಡುವ ಮೌಲ್ಯಗಳು ಮತ್ತು ವರ್ತನೆಗಳನ್ನು ಪಡೆದುಕೊಳ್ಳುವುದು ಬಹಳ ಮುಖ್ಯ. ಹೆಚ್ಚುತ್ತಿರುವ ಅಂತರ್ಸಂಪರ್ಕಿತ ಮತ್ತು ಪರಸ್ಪರ ಅವಲಂಬಿತ ಜಗತ್ತಿನಲ್ಲಿ ಸಾಮಾಜಿಕ ರೂಪಾಂತರವನ್ನು ಉತ್ತೇಜಿಸುವಲ್ಲಿ ಪ್ರತಿಯೊಬ್ಬರೂ ತೊಡಗಿಸಿಕೊಂಡ ಮತ್ತು ಅನುಭೂತಿ ಹೊಂದಿರುವ ನಾಗರಿಕರು ಒಟ್ಟಾಗಿ ಕೆಲಸ ಮಾಡುವ ಅವಶ್ಯಕತೆ ಇದೆ.